ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಆಂಜನೇಯ ದೇವಸ್ಥಾನದ ಸುತ್ತ ಭಂಡಾರದ ಮಳೆ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಹೆಗ್ಗೂರು ನಿನ್ನೆ ಸಂಜೆ 5ಕ್ಕೆ ಸುರಿದ ಭಾರೀ ಮಳೆಯಾಗಿದ್ದು, ಮಳೆ ಹನಿಗಳು ಹಳದಿ ಬಣ್ಣದಿಂದ ಕೂಡಿವೆ. ಹೆಗ್ಗೂರು ಆಂಜನೇಯ ದೇವಸ್ಥಾನದ ಸುತ್ತ ಭಂಡಾರದ ಮಳೆ. ದೇವಸ್ಥಾನದ ಸುತ್ತ ಮಳೆ ಹನಿ ರೀತಿಯ ಹಳದಿ ಕಲೆಗಳು. ಹಳದಿ ಕಲೆಗಳನ್ನ ತಿಕ್ಕಿ ಭಂಡಾರ ಎಂದು ಹಣೆಗೆ ಲೇಪನ ಮಾಡ್ಕೊಳ್ತಾ ಇರುವಂತ ಸಾರ್ವಜನಿಕರು. ಭಂಡಾರದ ರೀತಿ ಹಣೆಗೆ ಹಚ್ಕೊಳ್ತಿರುವ ಜನರು. ಇದು ಭಂಡಾರದ ಮಳೆ ಎಂದು ಭಕ್ತರ ನಂಬಿಕೆ. ದೇವಸ್ಥಾನದ ಸುತ್ತ ಹಳದಿ ಕಲೆಗಳು. ಮಳೆ ಹನಿಯ ಹಳದಿ ಕಲೆಗಳನ್ನ ಕಂಡು ಜನರಲ್ಲಿ ಅಚ್ಚರಿ. ಇದು ಒಳ್ಳೆಯದಕ್ಕೋ ಕೆಟ್ಟದ್ದಕ್ಕೋ ಗೊತ್ತಿಲ್ಲ, ಯಾವ ಕಾರಣ ಅಂತ ಗೊತ್ತಿಲ್ಲ, ಆದ್ರೆ ಮಳೆ ಹನಿಗಳು ಭಂಡಾರದ ಬಣ್ಣದಿಂದ ಕೂಡಿವೆ. ಹಿಂದೆ ಎಂದೂ ಈ ರೀತಿ ಆಗಿಲ್ಲ. ದೇವಸ್ಥಾನದ ಸುತ್ತ 15 ಅಡಿ ವ್ಯಾಪ್ತಿ ಈ ತರಹದ ಹಳದಿ ಕಲೆಗಳು ಕಾಣಿಸಿಕೊಂಡಿದ್ದು, ಇದು ಎಲ್ಲರಿಗೂ ಅಚ್ಚರಿಯನ್ನ ಮೂಡಿಸ್ತಾ ಇದೆ ಅಂತಿದ್ದಾರೆ ಸಾರ್ವಜನಿಕರು. ವರದಿ HM Havaldar, Bagalkote, Viva News Kannada.
ಇದು ನೋಡ್ರಿ, ಇಲ್ಲಿ ನಾವಂದ್ರೆ 7 ಹಳ್ಳಿ ನಡ್ಗಾಡಿ ಅಂತೇಳಿ ಕೃಷ್ಣಾ ನದಿ ಒಳಗೆ ನಡು ಸೆಂಟ್ರದ್ದು ಬಿಟ್ಟು ಬಂದು ಸುಮಾರು ನಾವು ಭಾಳ ದಿನ ಆತು. ನಾವು ಬಿಟ್ಟು ಬಂದು ಇಲ್ಲಿ ಒಂದು 20-30 ವರ್ಷ ಆತು. ಇಲ್ಲಿ ಸಂಜೆ ಮೂರ್ತಿ ದೇವಸ್ಥಾನ ಅಲ್ಲಿನೂ ಇತ್ತು. ಇಲ್ಲಿ ನಾವು ಒಂದು ಐದು ಎಲ್ಲರೂ ಕೂಡಿ ಕಟ್ಸಿದಾರೆ. ಸುತ್ತ 10 ಹಳ್ಳಿ ಮಂದಿ ಎಲ್ಲ ನಮ್ಮ ಸಂಜೆ ಮೂರ್ತಿ ದೇವಸ್ಥಾನಕ್ಕೆ ಭಾಳ ನಡ್ಕೋತಾರೆ. ಇಲ್ಲಿ ಈ ದೇವರದ ಪ್ರಭುಳಿ ದೊಡ್ಡದದ. ಮತ್ತು ಅದು ನಿನ್ನೆ ಏನಾಗ್ಬಿಟ್ಟೈತೆ ನಮ್ಮಲ್ಲಿ ಅಚ್ಚರಿ ಅಂತಂದ್ರೆ, ಒಂದು ಭಂಡಾರ ಮಳೆ ಅನ್ನಂಗೆ ಹಳದಿ ಬಣ್ಣದ ಮಳೆ ಆಗಿಬಿಟ್ಟೈತಿ. ಅದು ಸಂಜೆ 5 ಗಂಟೆ ಮೇಲೆ ಆಗಿತ್ತದ. ಸುದ್ದಿ ಬಂತು. ಆವತ್ನಾಗ ಹಂಗೆ ಸ್ವಲ್ಪ ಕಾತ್ಲಾಗನ ಯಾರು ಅಲ್ಲಿ ಕಾಲ ಹಾಕಿಲ್ಲ ಅಂತೇಳಿ ತಿಳ್ಕೊಂಡು ನಾವು ಸುಮ್ಮಾಗಿದ್ದೆವು. ಮುಂಜಾನೆ ಬೆಳಿಗ್ಗೆ ಎಲ್ಲರೂ ಜನ ಕೂಡಿದೆವು, ಅಲ್ಲಿ ಕೂಡೆಲ್ಲ ನೋಡಿದೆವು. ಆದ್ರೆ ಹಿಂಗೆ ಬಟ್ಟಿಂದ ತೆಗೆದ್ರೆ ಮಾತ್ರ ಭಂಡಾರ ಇದೆ, ತಲೆ ಬೇಕಾದ್ರೆ ಹಚ್ಕೋಬೋದು. ಇಡೀ ಸಂಜೆ ಮೂರ್ತಿ ಸುತ್ತ ದೇವಸ್ಥಾನ ಇರಲ್ಲ, ಇದ್ರ ಒಂದು 20-30 ಸುತ್ತಮುತ್ತ 20-30 ಫೂಟ್ ಸುತ್ತ ಅವನ್ನೆಲ್ಲ ಇದು ಉದುರೈತಿ ಹಿಂಗೆ. ಅದು ಏನೋ ಕೆಟ್ಟದ್ದು ಒಳ್ಳೇದು ನಮಗಂತೂ ಗೊತ್ತಿಲ್ಲ. ಇದಕ್ಕಂದ್ರೆ ಅದು ಎಲ್ಲರೂ ಊರಂಗೆ ಗ್ರಾಮಸ್ಥ ಎಲ್ಲರೂ ನಮ್ಮ ಊರಾಗ ಹಿರಿಯರಂತ ಅಜ್ಜಿಯವ್ರು ನೋಡಿದ್ರು. ಅವರು ನಾವು ನೋಡಕ್ಕೆ ಮುಂಜಾನೆ ಬರ್ಬೇಕು, ಅವ್ರು ಇಲ್ಲಿ ದೇವ್ರಿಗೆ ಬಂದ್ರು ಆ ಟೈಮ್ಗೆ. ಇನ್ನು ಇಂಥ ಟೈಮ್ಗೆ ಆಗೈತಪ್ಪ ನೋಡ್ಯಾವ ನಾವು ಇಲ್ಲಿ ಇದ್ದೇವು ಅಂತೆಲ್ಲ ಹೇಳಿದ್ರು. ಅದು ಹ್ಯಾಂಗೆ ಅದು ಕಾರಣಕ್ಕಾಗೈತೆ ನಮಗಂತೂ ಗೊತ್ತಿಲ್ಲ. ಒಟ್ಟು ನಿನ್ನೆ ಮಾತ್ರ ಭಂಡಾರ ಮಳೆ ಇಲ್ಲ. ಅದಕ್ಕೆ ಮುಂಜಾನೆ ಎಲ್ಲರೂ ನೋಡಿದ್ದಾರೆ ಬಂದು.
ಏನ್ರಿ ಹಿಂಗೆ?
ಈ ಮೊದಲದು ಏನಾಗಿಲ್ಲ ಅದು. ಈಗ ಮೊದಲಕ್ಕೆ ಹಿರಿಯರು 89 ವರ್ಷದಲ್ಲಿ ಅವ್ರು ಮುದುಕಿಯವ್ರನ್ನ ಕೇಳಿದಲ್ಲ, ಮತ್ತೆ ನೀವು ಕೇಳಿದ್ರೆ ನಾವು ಕೇಳಿದೆವು, ಮೊದಲು ಇಲ್ಲಿ ಏನಾಗಿಲ್ಲ ಅಂತ ಹೇಳಿದ್ರು ಅವ್ರು.